ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇವತ್ತು ರಾತ್ರಿ ನಿದ್ದೆ ಬರುತ್ತೋ ಇಲ್ವೋ, ಇದನ್ನು ರೂಪಕದಂತೆ ಹೇಳ್ತಾ ಇದ್ದೀನಿ, ಅನ್ಯಥಾ ಭಾವಿಸಬಾರದು, ಮನವಿ ಇದು, ಟೆನ್ಷನ್ ಹಂಗಿದೆ. ನಾಳೆ ಹನ್ನೆರಡು ಗಂಟೆಗೆ ಹೈಕೋರ್ಟಿನ ನಾಗಪ್ರಸನ್ನ ಅವರ ಪೀಠದಿಂದ ಆದೇಶ ಹೊರಗೆ ಬರುತ್ತೆ. ಮುಡಾ ಹಗರಣದ ವಿವರಗಳು ಗೊತ್ತಿದ್ದಾವೆ ನಿಮಗೆ. ಕೆಸರೆ ಗ್ರಾಮದಲ್ಲಿ ಲಿಂಗಾಲಿಯಾಸ್ ಜವರ ಅನ್ನುವಂಥವ್ರಿಗಿದ್ದಂಥ ಜಮೀನು ಅವರು ಮೂರು ಮಕ್ಕಳಿಗೋಯ್ತು. ಮೂರು ಮಕ್ಕಳು ಸೇರಿ ಯಾರೋ ಒಬ್ಬರಿಗೆ ಬರೆದು ಕೊಟ್ಟರು. ಅವರಿಂದ ಸಿದ್ದರಾಮಯ್ಯನವರು ಖರೀದಿ ಮಾಡಿದ್ರು. ಸಾರಿ, ಸಿದ್ದರಾಮಯ್ಯನವರ ಭಾವಮೈದ ಖರೀದಿ ಮಾಡ್ದ, ಭಾವಮೈದ ಅದನ್ನು ಎಣ್ಣೆ ಮಾಡಿಸ್ದ. ಆನಂತರ ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಕುಂಕುಮ ಭಾಗ್ಯದ ರೂಪದಲ್ಲಿ ಜಮೀನು ಹೋಯಿತು. ಅಷ್ಟು ಅದಾದ ನಂತರ ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ಗೊತ್ತಾಗಿತ್ತ ನನ್ನ ಜಮೀನಿನಲ್ಲಿ ಮೂಡಾದವರು ಸೈಟ್ ಮಾಡಿಬಿಟ್ಟಿದ್ದಾರೆ ಅಂತ. ಅವರು ಪರಿಹಾರಕ್ಕಾಗಿ ಅರ್ಜಿ ಸಲ್ಲಿಸಿ ಹದಿನಾಲ್ಕು ಸೈಟ್ಗಳನ್ನು ತಗೊಂಡಿದ್ದಾರೆ. This is the gist of it. ಇದರ ಹಿಂದೆ ಸಿದ್ದರಾಮಯ್ಯನವರ ರಾಜಕೀಯ ಪ್ರಭಾವ ಇದೆ ಅನ್ನುವುದು ಆರೋಪ. ದೂರು ಮೂರು ಜನ ಕಂಪ್ಲೇಂಟ್ ರಾಜ್ಯಪಾಲರ ಹತ್ರ ತಗೊಂಡೋದ್ರು. ರಾಜ್ಯಪಾಲರು ಅದನ್ನು ಪರಿಶೀಲಿಸಿ ಒಂದು ಕಂಪ್ಲೇಂಟಿಗೆ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಸಿದ್ದರಾಮಯ್ಯನವರು ಉತ್ತರ ಕೊಟ್ಟ ನಂತರ ಇದು ಯಾವುದಕ್ಕೂ ಅವ್ರ ಕಡೆದು ನೋಡಿದ್ರೆ ಅದು ಸರಿ ಅನ್ಸುತ್ತೆ, ನಿಮ್ಮ ಕಡೆದು ನೋಡಿದ್ರೆ ನಿಮ್ದು ಸರಿ ಅನ್ಸುತ್ತೆ. ಒಂದು ಪಕ್ಷಪಾತವಿಲ್ಲದ ಅನ್ಬಯಾಸ್ಡ್ ತನಿಖೆಯಾಗಲಿ ಅಂತ ರಾಜ್ಯಪಾಲರು ಸೆವೆಂಟೀನ್ ಅಡಿಯಲ್ಲಿ ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಕೊಟ್ಟಿದ್ದು ತಪ್ಪು ಅಂತ ಸಿದ್ದರಾಮಯ್ಯನವರು ಕೋರ್ಟಿಗೆ ಹೋಗಿರೋದೀಗ ರಿಟ್ ಪಿಟಿಷನ್ ಸಲ್ಲಿಸಿದ್ದಾರೆ. ಹೆಚ್ಚು ಕಡಿಮೆ ಮೂವತ್ತು ತಾಸು ವಾದ ಕೇಳಿಸ್ಕೊಂಡಿದೆ ಪೀಠ. ಜಸ್ಟಿಸ್ ನಾಗಪ್ರಸನ್ನ ಅವರು ಡೇ ಒನ್ ಹೇಳಿದ್ರು, ಯಾರೂ ಅವಸರ ಮಾಡಬೇಡಿ, ಡಿಟೇಲಾಗಿ ಕೇಳಿಸ್ಕೊತೀನಿ ನಾನು ಅಂತ ಹೇಳಿದ್ದಾರೆ. ಡಿಟೇಲಾಗಿ ಕೇಳಿಸ್ಕೊಂಡಿದ್ದಾರೆ. ಅಂತಿಮ ವಾದ ಮುಗಿದ ನಂತರ ಜಡ್ಜ್ಮೆಂಟ್ ಕೊಡೋದಕ್ಕೂ ಸಾಕಷ್ಟು ಸಮಯ ತಗೊಂಡಿದ್ದಾರೆ. ನಾಳೆ ಹನ್ನೆರಡು ಗಂಟೆಗೆ ಜಡ್ಜ್ಮೆಂಟ್ ಪ್ರೊನೌನ್ಸ್ ಆಗುತ್ತೆ. ನಾಳೆ ಪ್ರೊನೌನ್ಸ್ ಆಗೋದು ರಾಜ್ಯಪಾಲರು ಕೊಟ್ಟ ಅನುಮತಿ ಕರೆಕ್ಟಾ ತಪ್ಪಾ ಅಂತ. ಇಲ್ಲಿ ಎರಡು ರೀತಿಯ ವಾದಗಳಿದ್ದಾವೆ. ಒಂದು ಟೆಕ್ನಿಕಲ್ ಗ್ರೌಂಡ್ ಮೇಲೆ, ಇನ್ನೊಂದು ಫ್ಯಾಕ್ಟ್ ಆಫ್ the matter ಮೇಲೆ. ಎರಡು ರೀತಿಯ ವಾದಗಳು ಬಂದಿದ್ದಾವೆ. ಟೆಕ್ನಿಕಲ್ ಗ್ರೌಂಡ್ ಮೇಲೆ ಅಂದ್ರೇನು? ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ಅನುಮತಿ ಕೊಡಬಹುದಾ? ಸೆವೆಂಟೀನ್ ಎ ಅಡಿಯಲ್ಲಿ ಅನುಮತಿ ಕೊಡಿ ಅಂತ ಜನಸಾಮಾನ್ಯರು ಯಾರು ರಾಜ್ಯಪಾಲರಿಗೆ ಅರ್ಜಿ ಸಲ್ಲಿಸಬಹುದಾ, ಸಲ್ಲಿಸೋದಕ್ಕಾಗೋದಿಲ್ವಾ? ರಾಜ್ಯಪಾಲರ ಹತ್ರ ಅರ್ಜಿ ಬಂದು ಅವರು ಶೋಕಾಸ್ ನೋಟಿಸ್ ಕೊಟ್ಟ ನಂತರ ಕ್ಯಾಬಿನೆಟ್ ಒಂದು ನಿರ್ಣಯ ತಗೊಂಡ್ತು, ರಾಜ್ಯಪಾಲರೇ ಇದು ಸರಿಯಲ್ಲ, ಶೋಕಾಸ್ ನೋಟಿಸ್ ವಾಪಸ್ ತಗೊಳ್ಳಿ ಅಂತ. ಆ ಕ್ಯಾಬಿನೆಟ್ ನಿರ್ಣಯದ ಪ್ರಕಾರ ರಾಜ್ಯಪಾಲರು ನಡ್ಕೊಳ್ಬೇಕಾ ನಡ್ಕೊಳ್ಬಾರ್ದಾ ಇತ್ಯಾದಿ ಇತ್ಯಾದಿ technical matters. Fact of the matters ಅಂತ ಒಂದಷ್ಟು ಬರುತ್ತೆ. ಮಟೀರಿಯಲ್ ಬೇಸ್ ಮೇಲೆ ನಡೆದಿರುವಂಥ ಆರ್ಗ್ಯುಮೆಂಟು, ಆ ಜಮೀನು ಯಾರದ್ದು, ಅವ್ರಿಗೆ ಹೆಂಗೆ ಬಂದಿತ್ತು, ಅಲ್ಲಿಂದ ಮೂಡಾದವರು ಯಾವಾಗ ಅದನ್ನು ಅಕ್ವೈರ್ ಮಾಡ್ಕೊಂಡ್ರು, ಅದು ಯಾವಾಗ ಡಿ ನೋಟಿಫೈ ಆಯಿತು, ಡಿ ನೋಟಿಫೈ ಆದ ನಂತರ ಸಿದ್ದರಾಮಯ್ಯನವ್ರ ಭಾವಮೈದ ಹೆಂಗೆ ಖರೀದಿ ಮಾಡಿದ್ದು, ಆ ಸಂದರ್ಭದಲ್ಲಿ ಅಲ್ಲಿ ಸೈಟ್ಗಳಾಗಿದ್ವಾ ಆಗಿರಲಿಲ್ವಾ, ಅಕಸ್ಮಾತ್ ಅಲ್ಲಿ ಸೈಟು, ಪಾರ್ಕು, ರೋಡು ಎಲ್ಲ ಆದ ಮೇಲೂ ಜಿಲ್ಲಾಧಿಕಾರಿಗಳು ಬಂದು ಅದನ್ನು ಕೃಷಿ ಜಮೀನು ಅಂಥೇಳಿ ಆನಂತರ ಎನ್ ಎ ಆಗಿ, ನಾನ್ ಅಗ್ರಿಕಲ್ಚರ್ ಆಗಿ ಕನ್ವರ್ಟ್ ಮಾಡಿದ್ರಲ್ಲ, ಸರಿನಾ ತಪ್ಪಾ? ಅದನ್ನು ಕುಂಕುಮ ಭಾಗ್ಯದ ರೂಪದಲ್ಲಿ ಸಿದ್ದರಾಮಯ್ಯನವರ ಪತ್ನಿ ತಗೊಂಡ್ರು. ಹದಿನಾಲ್ಕು ಸೈಟ್ಗಳನ್ನು ಫಿಫ್ಟಿ ಫಿಫ್ಟಿ ಅನುಪಾತದ ಹಂಚಿಕೆ ಅಂತ ಹದಿನಾಲ್ಕು ಸೈಟ್ಗಳನ್ನು ವಿಜಯನಗರದ ಬೇರೆ ಬೇರೆ ಬಡಾವಣೆಗಳಲ್ಲಿ ಅವರಿಗೆ ಪರಿಹಾರವಾಗಿ ಕೊಡಲಾಯಿತು. ಹಂಗೆ ಉಳಿದವ್ರಿಗೂ ಕೊಟ್ಟಿದ್ದಾರಾ ಅಥವಾ ಸಿದ್ದರಾಮಯ್ಯನವರು ವಿಶೇಷ ಪ್ರಭಾವ ಕೆಲಸ ಮಾಡಿದೆಯಾ? ಇವೆಲ್ಲವೂ ಕೂಡ ಪ್ರಕರಣದ ಮೇಲೆ ನಡೆದಿರುವ ವಿಚಾರಣೆ. ನ್ಯಾಯಪೀಠ, ಗೌರವಾನ್ವಿತ ನ್ಯಾಯಪೀಠ ಏನೇನು ಪರಿಗಣಿಸಿ ತೀರ್ಪು ಕೊಡುತ್ತೋ ಗೊತ್ತಿಲ್ಲ, ಜಡ್ಜ್ಮೆಂಟ್ ಬಂದಾಗ ಗೊತ್ತಾಗತ್ತೆ. ನಾಳೆ ಹನ್ನೆರಡು ಗಂಟೆಗೆ ಕೋರ್ಟ್ ಅಸೆಂಬಲ್ ಆಗುತ್ತೆ. ಒಂದು ಹನ್ನೆರಡು ಕಾಲು ಹನ್ನೆರಡೂವರೆ ಅಷ್ಟೊತ್ತಿಗೆ ಜಡ್ಜ್ಮೆಂಟ್ ಬರುತ್ತೆ. ಏನೇ ಜಡ್ಜ್ಮೆಂಟ್ ಬಂದರೂ ಇದು ಫೈನಲ್ ಅಲ್ಲ, ತಿಳ್ಕೊಂಬಿಡಿ. ಜಡ್ಜ್ಮೆಂಟು ಸಿದ್ದರಾಮಯ್ಯನವರ ಪರವಾಗಿ ಬರಲಿ, ವಿರುದ್ಧವಾಗಿ ಬರಲಿ, ಇದು ಫೈನಲ್ ಅಲ್ಲ. ಸುಪ್ರೀಂ ಕೋರ್ಟ್ ಇದೆ ಇನ್ನು. ಯಾರಿಗೆ ಹಿನ್ನಡೆ ಆಗುತ್ತೋ, ಮೂರು ಜನ ದೂರುದಾರರ ಕಂಪ್ಲೇಂಟ್ ಕೊಟ್ಟಿರೋದೀಗ, ಏನೋ ಪ್ರತಿವಾದಿಗಳು ಮೂರು ಜನ ದೂರುದಾರರು, ಯಾರಿಗೆ ಹಿನ್ನಡೆ ಆಗುತ್ತೋ ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸಿದ್ದರಾಮಯ್ಯನವ್ರಿಗೆ ಹಿನ್ನಡೆ ಆದರೆ ಅವರು, ದೂರುದಾರರಿಗೆ ಹಿನ್ನಡೆ ಆದರೆ ಅವರು. ಆದರೆ ನೀವು ಸಿದ್ದರಾಮಯ್ಯನವರಿಗೆ ಮುನ್ನಡೆ ಆಗಿಬಿಟ್ರೆ, ಮುನ್ನಡೆ ಅಂದ್ರೆ ಏನು? ಏ ರಾಜ್ಯಪಾಲರು ಈ ನೋಟಿಸ್ ಕೊಟ್ಟಿದ್ದೇ ತಪ್ಪು ಅಂತ ಏನಾದ್ರು ನ್ಯಾಯಪೀಠ ಹೇಳಿಬಿಟ್ರೆ ಅಲ್ಲಿಗೆ ಸಿದ್ದರಾಮಯ್ಯನವ್ರು ಕೇಕೆ ಹೊಡೆದು ಬಿಡ್ತಾರೆ. ಸೇಫು. ಸುಪ್ರೀಂ ಕೋರ್ಟಿಗೆ ದೂರುದಾರರು ಹೋದ್ಮೇಲೆ ಆಮೇಲೆ ಏನಾಗುತ್ತೋ ನೋಡ್ಕೊಳ್ಳೋಣ, ಸದ್ಯಕ್ಕೆ ಸೇಫು. ಸಿದ್ದರಾಮಯ್ಯನವರ ವಿರೋಧಿಗಳೆಲ್ಲರದು ಬಾಯಿ ಮುಚ್ಕೊಂಡು ಬಿಡುತ್ತೆ. ಪ್ರಕರಣ ಸುಪ್ರೀಂ ಕೋರ್ಟಿಗೆ ಹೋಗಲಿ, ಆಮೇಲೆ ನೋಡ್ ನೋಡೋಣ ಅಂತಾರೆ. ಒಂದು ಮಾರಲ್ ಅಪ್ಪರ್ ಹ್ಯಾಂಡ್ ಬಂದುಬಿಡುತ್ತೆ ಸಿದ್ದರಾಮಯ್ಯನವ್ರಿಗೆ. ಅಕಸ್ಮಾತ್ ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪು ಬಂದರೆ ಆವಾಗ ಶುರುವಾಗತ್ತು. ಅವರ ಪಕ್ಷದ ಒಳಗೆ ಏನಾಗುತ್ತೆ, ವಿಪಕ್ಷಗಳು ಏನು ಮಾಡ್ತವೆ? ಸಿ, ರಾಜ್ಯಪಾಲರ ಅನುಮತಿ ಕೊಟ್ಟಿರೋದು ಸರಿನಾ ತಪ್ಪ ಅನ್ನೋದಷ್ಟೇ ಜಡ್ಜ್ಮೆಂಟ್ ಬರೋದು. ಪರ ಬಂದರೆ, ಸಿದ್ದರಾಮಯ್ಯನವ್ರ ಪರ ಬಂದರೆ ಬಿಡಿ, ಅದು ವಿರುದ್ಧ ಬಂದರೆ ಅದರ ಅರ್ಥ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಒಂದು ಕೇಸಿನ ವಿಚಾರಣೆ ನಡೆದಿದೆ. ಈಗ ದೂರುದಾರರು ಸಲ್ಲಿಸಿರುವ ಅರ್ಜಿಯ ಮೇಲೆ ವಿಚಾರಣೆ ನಡೆದಿದೆ. ಜಡ್ಜ್ಮೆಂಟು ಈ ಹೈಕೋರ್ಟಿನ ಜಡ್ಜ್ಮೆಂಟ್ ಬರಲಿ ಅಂತ ವೇಟಿಂಗ್ನಲ್ಲಿದೆ. ಅದು ಕೃಷ್ಣ ಗಜಾನನ ಭಟ್ ನ್ಯಾಯಾಧೀಶರು ಪೂರ್ತಿಯಾಗಿ ಕೇಳಿಸ್ಕೊಂಡಿದ್ದಾರೆ. ಜಡ್ಜ್ಮೆಂಟ್ ಬರೋದು ಬಾಕಿ ಇದೆ. ಹೈಕೋರ್ಟ್ ಏನಾದರೂ ರಾಜ್ಯಪಾಲರು ಅನುಮತಿ ಕೊಟ್ಟಿರೋದು ತಪ್ಪಿಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ನಿಮ್ಮ ಪಾಡಿಗೆ ನೀವು ಜಡ್ಜ್ಮೆಂಟ್ ಕೊಡಿ ಅಂತ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಂತೆ ಅರ್ಥ ಅದು. ಆವಾಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನು ಹೇಳುತ್ತೆ? ತನಿಖೆಗೆ ಅನುಮತಿ ಕೊಡಬೇಕು ಕೊಡಬಾರ್ದು ಅನ್ನೋದನ್ನು ತೀರ್ಮಾನ ಮಾಡ್ತಾರೆ. ಆದರೆ ಹೈಕೋರ್ಟಿನ ಜಡ್ಜ್ಮೆಂಟ್ನಲ್ಲಿ ಯಾಕೆ ರಾಜ್ಯಪಾಲರು ತೆಗೆದುಕೊಂಡಿರುವ ನಿರ್ಣಯ ಸರಿಯಾಗಿದೆ ಅನ್ನೋದಕ್ಕೆ ವಿವರವಾಗಿ ಎಕ್ಸ್ಪ್ಲನೇಷನ್ ಬಂದಿರುತ್ತಲ್ಲ, will that be a binding on ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ? ಇದರಲ್ಲಿ ಕೇಸ್ ಇದೆ, ಫ್ಯಾಕ್ಟ್ ಆಫ್ the ಮ್ಯಾಟರ್ನ high court ನೋಡಿದೆ ಅಂದ ಮೇಲೆ ಅದು ಬೈಂಡಿಂಗ್ ಆಗುತ್ತಾ ಕೆಳಹಂತದ ನ್ಯಾಯಾಲಯಕ್ಕೆ? ಅದನ್ನು ಕಾನೂನು ತಜ್ಞರು ಏನೇನೋ ಹೇಳ್ತಾರೆ, ಇರಲಿ. ಒಟ್ಟಿನಲ್ಲಿ ಅಕಸ್ಮಾತ್ ಹೈಕೋರ್ಟ್ನಲ್ಲಿ ಹಿನ್ನಡೆಯಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತನಿಖೆಗೆ ಅನುಮತಿ ಕೊಡಿ ಅಂತ ಅಂದರೆ ಸಿದ್ದರಾಮಯ್ಯನವರಿಗೆ ಪಕ್ಷದ ಒಳಗೆ ಒತ್ತಡಗಳು ಶುರುವಾಗ್ತವೆ.
ಮೇಲೆ ರಾಹುಲ್ ಗಾಂಧಿ ಕುತ್ಕೊಂಡಿದ್ದಾರಲ್ಲ, ಅವರು ಕರಪ್ಷನ್ ವಿಷಯದಲ್ಲಿ ಒಂದು ಮಾರಲ್ ಅಪ್ಪರ್ ಹ್ಯಾಂಡ್ ತಗೊಂಡಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಡ್ತಾ ಇದ್ದಾರೆ. ಮಾತು ಮಾತಿಗೂ ಕಾಂಗ್ರೆಸ್ ಮುಖಂಡರ ಸಭೆಗಳಲ್ಲಿ ಝೀರೋ ಟಾಲರೆನ್ಸ್ ಫಾರ್ ಕರಪ್ಷನ್ ಅಂತ ರಾಹುಲ್ ಗಾಂಧಿ ಮತ್ತೆ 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 ಹೇಳ್ತಾರೆ. ಹಾಗಿರುವಾಗ ಈ ಹಿಂದೆ ಒಂದ್ಸಲ ಈ ಪ್ರಕರಣ ಹೈಕೋರ್ಟಿಗೆ ಹೋದಾಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ದಿಲ್ಲಿಗೆ ಹೋಗಿದ್ರು. ಅಲ್ಲಿ ಹೈಕಮಾಂಡ್ನಿಂದ ರಣದೀಪ್ ಸಿಂಗ್ ಸುರ್ಜೇವಾಲಾ ಹೊರಗಡೆ ಬಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾ we are with Siddaramaiah, ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ದುರುಪಯೋಗ ಪಡಿಸಿಕೊಳ್ತಾ ಇದೆ, ಬಿ ಜೆ ಪಿಯವರು ಬಳಸ್ಕೊತಾ ಇದ್ದಾರೆ ಇತ್ಯಾದಿ ಇತ್ಯಾದಿ. ಹೈಕೋರ್ಟ್ನ ಆದೇಶ ಬಂದ ನಂತರವೂ ಅದೇ ಸ್ಟ್ಯಾಂಡ್ ಇರುತ್ತಾ ಗೊತ್ತಿಲ್ಲ. ವಿಪಕ್ಷಗಳು ಸಹಜವಾಗಿ ಶುರು ಮಾಡ್ತಾರೆ, ಅರೆ ನಿಮ್ಮ ವಿರುದ್ಧ ಒಂದು ತನಿಖೆಗೆ ಆದೇಶ ಆಗಿದೆ, ತನಿಖೆ ನಡೀತಾ ಇದೆ ನಿಮ್ಮ ವಿರುದ್ಧ, ನೀವು ಅಧಿಕಾರದಲ್ಲಿದ್ದರೆ ಅದನ್ನು ಅನ್ಬಯಾಸ್ಡ್ ತನಿಖೆ ಅಂತ ಹೆಂಗೆ ಹೇಳೋದಕ್ಕಾಗತ್ತೆ ಅಂತ ಧ್ವನಿ ಎತ್ತುತ್ತಾರೆ. ಆವಾಗ ಅಂದರೆ ಏನೋ ನಾಳೆನೇ ಫೈನಲ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇಲ್ಲ ನಾನು, ನಾಳೆನೇ ಆಗ್ಬಿಡುತ್ತೆ ಅಂತಲ್ಲ. ಅದೇನೋ ಹೇಳ್ತಾರಲ್ಲ, ವೀಲ್ will start spinning, ಆ ರೀತಿಯ ಬೆಳವಣಿಗೆಗೆ ನಾಳೆಯ ತೀರ್ಪು ಸಾಕ್ಷಿಯಾಗುವ ಸಾಧ್ಯತೆ ಇದೆ. ನೋಡೋಣ, ನಾಳೆ ಡೀಟೇಲಾಗಿ ಅಪ್ಡೇಟ್ ಕೊಡ್ತೀವಿ, ನ್ಯಾಯಾಲಯ ಏನು ಹೇಳ್ತು ಏನಿಲ್ಲ ಅಂತ. ಹತ್ತು ಗಂಟೆಯಿಂದನೇ ಕೊಡ್ತೀವಿ. ಪಾಸಿಬಿಲಿಟಿಗಳು ಏನೇನಿದೆ we will discuss.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.